ಅವರು ಅಭಯ ಸೇವಾ ಸಮಾಜ ಅಂತ ಕಟ್ಕೊಂಡು ಬಡ ಮಕ್ಕಳಿಗೆ ಅವ್ರ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಮಾಡ್ತಾರೆ. ಮಕ್ಕಳೇ, ಸರ್ಕಾರಿ ಶಾಲೆಗಳ ಮಕ್ಕಳ ನಮ್ದು ಶಾಲೆಯೆಲ್ಲ ನಮ್ದು ಮಕ್ಕಳು. ಯಾಕೆಂದ್ರೆ ನಮ್ಮ ರೈತರಿಗೆ, ಕಾರ್ಮಿಕರಿಗೆ, ಬಡವರಿಗೆ, ಎಲ್ಲ ವರ್ಗದ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಅವರ ತಂದೆ ತಾಯಿಗೆ ತೊಂದರೆ ಆಗಬಾರ್ದು ಅಂತ ಒಂದೇ ಒಂದು ಕಾರಣವನ್ನು ಇಟ್ಕೊಂಡು ನಾವು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳ ಪ್ರವಾಸ ಮಾಡಿ ಅಲ್ಲಿ ಶಾಲೆಯ ಸ್ಥಿತಿಗತಿಗಳನ್ನು ನೋಡಿ ಶಾಲಾ ಮಕ್ಕಳ ಕಡೆ ಗಮನ ಹರಿಸಿ ನಾವು ಈ ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಮಕ್ಕಳೇ, ಮಾತಾಡಬಾರ್ದು ಮಧ್ಯ. ಯಾರು ಮಾತಾಡ್ತಾರೆ ಅವರಿಗೆ ಪುಸ್ತಕನೂ ಇಲ್ಲ, ಪೆನ್ನು ಇಲ್ಲ, ಪುಳಿಯೋಗರೆ ಮೊದಲೇ ಇಲ್ಲ, ಮೋಸ್ಟ್ಲಿ ಮೇಲೆ ಬರ್ಬೇಕು. ಹೇಳಿ, ಬುಕ್ಸ್ ಬೇಕಾ ಬೇಡ ನಿಮಗೆ? ಬುಕ್ಸ್ ಬೇಕಾ? ನನ್ನ ಪರಿಚಯ ನಾನು ನಿಮಗೆ ಮಾಡ್ಕೊಡ್ತೀನಿ. ನನ್ನ ಹೆಸರು ಮಂಜೇಗೌಡ ಅಂತ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯ ಕುಂದೂರು ಗ್ರಾಮ ನಮ್ಮೂರು.
ನಮ್ಮ ಜಿಲ್ಲೆ ಹೆಮ್ಮೆ ಪ್ರಧಾನಿ ದೇವೇಗೌಡರು, ನಿಮಗೆ ಗೊತ್ತಿರ್ಬೋದು ಬಿಡಿ. ಮೊಮ್ಮಕ್ಕಳ ಕತೆ ಹೇಳಲ್ಲ, ಮಕ್ಕಳ ಕತೆ ಬೇಡ. ನಮಗೆ ಅವ್ರು ಬಹಳ ದೇವೇಗೌಡರು ನಮಗೆ ಅಂತ ತಂದೆ ಸ್ಥಾನ ಇದ್ದಾರೆ ಅವರು. ಸೊ ಅವರು ಕೂಡ ಒಂದು ಊರಿನಲ್ಲಿ ಬೆಂಕಿ ಹಚ್ಕೊಂಡು ಇಡೀ ಊರೇ ಸುಟ್ಟೋದಂಥ ಸ್ಥಿತಿ ಇದ್ದಿದ್ದಾಗ ಇಡೀ ಊರಿಗೆ ಐನೂರು ಊರಿಗೆ ಮೂರು ಬೆಡ್ರೂಮ್ಗಳ ಮನೆ ಮನೆಯನ್ನು ಅವರು ಕಟ್ಕೊಂಡ್ರು. ನಿಮ್ಗೆ ಗೊತ್ತಿರ್ಬೇಕು ಮೋಸ್ಟ್ಲಿ ಹಾಸನ ತಾಲೂಕಲ್ಲಿ ಕಟ್ಕೊಂಡ್ರು. ಸೊ ಅಂಥ ಊರಿಂದ ನಾನು ಬಂದಿರುವಂಥ ವ್ಯಕ್ತಿ ಸರ್ಕಾರಿ ಶಾಲೆಗಳ ಶಿಕ್ಷಕ
ಶಿಕ್ಷಕ ಶಿಕ್ಷಕರ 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 ಮಕ್ಕಳ ಸ್ಥಿತಿಗತಿಗಳನ್ನ ನೋಡಿ ಅಧ್ಯಯನ ಮಾಡಿ ಅವಲೋಕನ ಮಾಡಿ ಓ ಈ ಒಂದು ನಿರ್ಧಾರಕ್ಕೆ ನಾನು ಬಂದಿದ್ದೇನೆ, ನಾವೆಲ್ಲ ಬಂದಿದ್ದೇವೆ. ಮಕ್ಕಳೇ, ನಾನು ಏನೇ ಕೊಟ್ಟರು ಅದರ ಫಲ ಸಿಗೋದು ಶಿಕ್ಷಕರಿಗೆ. ಕಾರಣ ಅಷ್ಟೇ, ಅವ್ರು ಅನ್ಕೊಂಡ್ರೆ ಬಿಟ್ರೆ ಗೊತ್ತಿಲ್ಲ. ಸರ್ಕಾರಿ ಶಾಲೆ ಉಳ್ಕೊಂಡ್ರೆ ಮಾಸ್ಟರ್ ಸಂಬಳ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ, ಇಲ್ಲಿಂದ ಅಲ್ಲಿ ಟ್ರಾನ್ಸ್ಫರು, ಅಲ್ಲಿಂದ ಇಲ್ಲಿ ಟ್ರಾನ್ಸ್ಫರು, ಮೊನ್ನೆ ಮೊನ್ನೆ ಮನೆಗೆ ಟ್ರಾನ್ಸ್ಫರ್, ಹೌದಲ್ವಾ? ಹೇಳಿ ಮಕ್ಕಳೇ, ನಾವು ನಿಮ್ಮನ್ನ ದೇವ ದೇವತೆಯನ್ನು ಅನ್ಕೊಳ್ಳೋದು. ಶಾಲೆ ಒಂದು ದೇವಸ್ಥಾನ, ಮಕ್ಕಳೇ ದೇವರು. ಯಾರು ಎಷ್ಟು ಅರ್ಚಕರು. ಅಪ್ಪ ನಗಾಡಬೇಡಿ. ಅರ್ಚಕರು ಯಾರು ಗೊತ್ತಾ?
ಯಾರಂದಿದ್ದು?
ಒಂದು ಶಿಲ್ಪಿ ಅವರು, ಶಿಲ್ಪಿ ಶಿಲ್ಪಿ ಒಂದು ಕಲ್ಲು ಕಂಬವನ್ನು ಕೊಟ್ಟು ಅವ್ರ ಕೈಗೆ ಆ ಕಂಬವನ್ನು ಕೆತ್ತಿ ದೇವ ಅದೊಂದು ದೇವರಾಗಿ ಮಾಡಿ ರೆಡಿ ಮಾಡಿ ನೀವು ದೇವರು ಪೂಜೆ ಮಾಡಿ ಹೇಳ್ತಾರಲ್ಲ, ಅವರೇ ಇವರು. ಹೇಳಿ ಯಾರು ದೇವರು? ನಿಮ್ಮನ್ನ ವಿದ್ಯೆಯ ಮೂಲಕ ಪೂಜೆ ಮಾಡಿ, ಅರ್ಚನೆ ಮಾಡಿ, ನೈವೇದ್ಯ ಮಾಡಿ ನಿಮ್ಮನ್ನ ಒಳ್ಳೆ ಒಳ್ಳೆ ಒಬ್ಬ ಪ್ರಥಮ ವಿದ್ಯಾರ್ಥಿಯನ್ನಾಗಿ ನನ್ನಾಗಿ ಮಾಡುವ ಕಾರ್ಯ ಮಾಡೋರು ಶಿಕ್ಷಕರು, ಶಿಕ್ಷಕಿಯರು, ಹೌದಲ್ವಾ? ನೀವು ನೋಡಿ, ಹೊರಗಡೆ ಹೊರಗಡೆ ಮೇಷ್ಟ್ರಿಗೆ ಹೊಡಿಬಹುದು, ಬೈಬಹುದು. ಅದು ಯಾಕದು ನೀವು ತಿದ್ದಕ್ಕೆ ನಿಮ್ಮನ್ನ ನಿಮ್ಮನ್ನ ಒಳ್ಳೆಯ ಸೆರೆಯಾಗಿ ದೇವರಾಗಿ ಹತ್ತು ಜನ ಬಂದು ನಿಮ್ಮ ನಮಸ್ಕಾರ ಆಗಕ್ಕೆ ಪೂಜೆ ಮಾಡಿ ಮಾಡಿದಂತ ವ್ಯಕ್ತಿ ಯಾರು ಇದ್ರು ಅಂತ ಅನ್ನೋದು ಶಿಕ್ಷಕರು. ನಾವೆಲ್ಲ ಬಂದು ಸಹಾಯ ಮಾಡ್ತೀವಿ ಅಂತ ಮಾಡಿದ್ವಲ್ಲ, ನಮಗೆ ಪ್ರೇರಣೆ ಯಾರು? ನಮ್ಮ ತಂದೆ ತಾಯಿ, ಅವ್ರ ಮೊದಲ ಗುರು, ಎರಡನೇ ಗುರು ಮೇಷ್ಟ್ರು. ಯಾವ ರಾಜಕಾರಣವೂ ಅಲ್ಲ. ನಂತರ ಮಾತ ರಾಜಕಾರಣಿಗಳು ಬಂದು ಏನ್ ಮಾಡ್ತಾರೆ? ಬರ್ತಾರೆ ಯಾವಾಗ ಎಲೆಕ್ಷನ್ ಮುಂಚೆ ಬರ್ತಾರೆ, ಭಾಷಣ ಮಾಡ್ತಾರೆ, ಹಿಂದಿನ ದಿನ ಬಂದು ಎಣ್ಣೆ ಕೊಟ್ಟು ಗುಂಡು ತುಂಡು ಕೋಳಿ ಕೊಟ್ಟು ಹೋಗ್ತಾರೆ ಅಷ್ಟೇ.
ಇದ್ಯಾಕೆ ಹೆಂಗೆ ಹಿಡ್ಕತೈತಿ? ಇದು ಲೈಫ್ ಐತದೆ, ಅದಕ್ಕೆ ಹೆಂಗೆ ಹಿಡ್ಕೊಂಡು ನೀನು?
ಇದು ಅದು ಮುಖ್ಯ ಅಲ್ಲ. ಇದು ಅವರಿಗೆ ಧೈರ್ಯ ಇದ್ರೆ ಆತ್ಮ ಇದ್ರೆ ಸರ್ಕಾರ ಶಾಲೆ ಉಳಿಸದೆ ಕಾಪಾಡ್ತೀನಿ.
ಚೆನ್ನಾಗಿ ಕಾಣಲಿ. ಏ, ನಾನು ಹಿಂಗೆ ಹೇಳಿದ್ ನಾಚಿಕಾಮಿ ಕಂಡಿ.
ನಾನು ಹೇಳ್ತೀನಿ ಮಕ್ಕಳೇ, ನಮ್ಮ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಕಾನೂನು ಪ್ರಕಾರ ನಾವೇ ಅಲ್ಲ, ಕೇಳಬೇಕಾದ್ರೆ ಮಾತನ್ನ. ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಬರೋ ಕಾರಣ ಸರ್ಕಾರಿ ಶಾಲೆಯ ಮಕ್ಕಳು. ಆಗ ಸರ್ಕಾರಿ ಶಾಲೆ ಇರಲಿಲ್ಲ, ಗುರುಕುಲ ಅಂತ ಇತ್ತು. ಯಾವಾಗ? ಸಾವಿರದ ಒಂಬೈನೂರ ನಲವತ್ತೇಳರ ಮುಂಚೆ ಅವಾಗ ಇತ್ತು.
ಗುರುಕುಲ.
ಅಲ್ಲೂ ಸಹ ಕಾನೂನು ಇತ್ತು. ಯಾರು ನಮ್ಮನ್ನು ಆಳಿ, ನಮ್ಮನ್ನು ದೋಚಿ, ನಮ್ಮನ್ನ ಕುಳಿತಿ ಗುಂಡ ಅಂತ ಮಾಡ್ದಂತಹ ಬ್ರಿಟಿಷರಿಂದ. ಆ ಕಾನೂನು ನಮ್ಮ ಹೊಂದಿದ್ರು. ಯಾರು ಅವ್ರು ಮೊಟ್ಟ ಮೊದಲು ಯಾರು ಸಹಿ ಮಾಡಲೇ ಇಲ್ಲ. ಯಾರು ಮಾಡಿದ್ರು? ನಮ್ಮ ಈ ಶಾಲೆಯ ಮಕ್ಕಳು ದೇಶಕ್ಕೋಸ್ಕರ, ನಾಡಿಗೋಸ್ಕರ, ಭಾಷೆಗೋಸ್ಕರ, ನಮಗೋಸ್ಕರ, ನಿಮಗೋಸ್ಕರ ತಮ್ಮ ದೇಹ, ತಮ್ಮ ತನು, ತಮ್ಮ ಧನ, ಪ್ರಾಣ ಎಲ್ಲವನ್ನೂ ಸಹ ಅರ್ಪಣೆ ಮಾಡಿದರು. ಹೇಳಿ, ಈ ಶಾಲೆ ಬೇಕಾ ಬೇಡವೋ? ಹೇಳಿ ಮಕ್ಕಳೇ, ಈ ಶಾಲೆ ಬೇಕಾ ಬೇಡವೋ?
ಓಕೆ.
ಈ ಶಾಲೆ ಬೇಕಾದ್ರೆ ನಿಮಗೆ ನೀವೆಲ್ಲರೂ ಬಂದು ಸಮಾಧಾನವಾಗಿ ನಿಮ್ಮ ಮಾಸ್ಟರ್, ನಿಮ್ಮ ಮೇಡಮ್ ಏನ್ ಹೇಳ್ಕೊಡ್ತಾರೆ ಅದನ್ನ ಕರೆಕ್ಟ್ ಕೇಳಿ. ಕಲ್ಲಾಗಿರ್ಬೇಡಿ ನೀವು, ನೀವು ಕಲಿಯುವಾಗ ಕಲ್ಲಾಗಿರ್ಬೇಡಿ. ಕಲ್ಲಾಗದೇ ಎಲ್ಲ ಪೆಟ್ಟು ಕೊಟ್ಟು ಅವರು ನಿಮ್ಮನ್ನ ಕೆತ್ತಿ ಕೆತ್ತಿ ನಿಮ್ಮನ್ನ ಇದು ಮಾಡ್ತಾರೆ. ಹಾಗೆ ನೀವೆಲ್ಲರೂ ಸಹ ಚೆನ್ನಾಗಿ ಓದಿ ಮುಂದೆ ಬಂದು ನಮ್ಮ ಹತ್ರ ನಮ್ಮ ತರ ಒಂದು ವೇದಿಕೆ ಕಟ್ಕೊಂಡು ನಿಮ್ಮ ಬಡ ಈ ಮುಂದೆ ಬಡ ಮಕ್ಕಳಿಗೆ ನೀವು ನಮ್ಮ ತರ ಸಹಾಯ ಮಾಡ್ತೀರಾ ಅಂತ ಹೇಳಿ ನಾನು ಮಾಡ್ತೀನಿ.
ಸರಿ, ನೋಡ್ಲಿ ಹೆಂಗ್ ಬರ್ತದ ಈಗ.
ಮಾಡ್ತೀರಾ ಸಹಾಯನ? ಹೇಳಿ, ಮಾಡ್ತೀರಾ?
ಮಣ್ಣ.
ಸರ್ಕಾರಿ ಶಾಲೆಗಳನ್ನ ನಾವೆಲ್ಲರೂ ಬೇಕು ಅಂತ ಹೇಳಿ ಈಗ ಬಹುಮುಖ್ಯವಾದ ಅಂಶ ಬರ್ತದೆ.
ನೋಡು. ಹ್ಞೂ, ಬೇಡ ಬಿಡು.